ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಹೋದ ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ ಕುಕುಂಪಳ್ಳಿ ಸಂತೆಯಲ್ಲಿ ಯಾವ ರೀತಿ ಮರಿಗಳ ವ್ಯಾಪಾರ ಆಗತ್ತಂತ. ಅದು ಪಾರ್ಟ್ 1 ಆಗಿತ್ತು, ಇದು ಪಾರ್ಟ್ 2. ಈ ಸಂತೆ ಏನಿದೆ ಅಲ್ವಾ, ಈ ಸಂತೆ ಪ್ರತಿ ಶುಕ್ರವಾರ ನಡೆಯುತ್ತೆ. ಬೆಳಗ್ಗೆ 4 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ನಡೆಯುತ್ತೆ ಈ ಸಂತೆ. ಇವತ್ತು ದೊಡ್ಡ ಮರಿಗಳ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಇಲ್ಲಿ ರೇಟ್ಗಳು ನಡೆಯುತ್ತೆ, ಯಾವ ರೀತಿ ಮರಿಗಳು ಬಂದಿದ್ದಾವೆ ಲಾಟ್ ಲಾಟಲ್ಲಿ ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಯಾಕಂದರೆ ಇವತ್ತು ತಳಿಗಳು ಯಾವ ರೀತಿ ಬಂದಿದೆ ದೊಡ್ಡ ಮರಿಗಳೆಲ್ಲ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ ವಿಡಿಯೋದಲ್ಲಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೆಂಗೆ 8.5 ಹೆಂಗ ಹೆಂಗೆ?
ಆಯ್ತು ಆತ 9.5 ಹಿಂಗೆ 10,000 ಹಿಂಗೆ ಆಗ್ತದೇನಾ?
ಹಾಂ, ಇವ್ರು 8.5 ಕೇಳ್ತಾರ.
ಇಲ್ಲಿ 8,200 ಹಂಗೆ ಅಂತಾರೆ.
ಇಲ್ಲಿ ನೋಡ್ತಿದಾರಲ್ಲ ವೀಕ್ಷಕರೇ, 8,500 ಹಂಗಾದ್ರೆ ಬಿಡ್ತೀನಿ ಅಂತ ಅವ್ರು ಕೇಳ್ತಿದ್ದಾರೆ ಮಾಲೀಕರು. ಇವರು 8,200 ಹಂಗೆ ಕೇಳಿದ್ರಂತೆ ಮರಿಗಳನ್ನು. ಬನ್ನಿ ಯಾವ ರೀತಿ ವ್ಯಾಪಾರ ಆಗುತ್ತೆ ಅಂತ ಕೇಳೋಣ ಮುಂದೆ. ಹಾಂ, ಎಲ್ಲ ಸಂತೆ ಅಣ್ಣ, ಮಂದಿ ಎಲ್ಲರೂ ಬರ್ತಾರಣ್ಣ.
ಎಲ್ಲ ಮಂದಿ ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ. ಯಾವ ನಿಮ್ದು
ಮುದ್ಗಲ್ಲಣ್ಣ. ಅಂದರೆ ನೌಕರಿ ಮಾಡ್ತಿರ್ತಾರಲ್ಲ ಜನಗಳು, ಅವರಿಗೆ ರೇಟ್ ಯಾವ ರೀತಿ ಇರುತ್ತಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅಚಾನಕ್ ಬರ್ತಾರೆ ಸಂತಿಗ.
ಮತ್ತೆ ಮರಿ ರೇಟ್ ಕೇಳಿ ಕೇಳಿ ಹೇಳ್ತಾರಲ್ಲ, ಕೇಳ್ತಾರಲ್ಲ, ಕೇಳಿದ್ರೆ
ಹಾಂ, ರೇಟ್ ಅಂದ್ರೆ ಅವ್ರಿಗೆ ವಿಡಿಯೋಗೆ ಹಾಕ್ಕೊಡ್ತೀವಿ ಅವ್ರಿಗೆ, ಅಂದ್ರೆ ನೋಡ್ತಾರಲ್ಲ ಇಂಥ ಮರಿ ಇಂಥ ಇಷ್ಟಕ್ಕೆ ತೊಗೊಂತಾರ ಅಂತೇಳಿ ಅವ್ರಿಗೆ ಮಾಹಿತಿ ಸಿಗುತ್ತೆ. ಅವ್ರು ಬಂದಾಗ ಕರೆಕ್ಟಾಗಿ ರೇಟಿಗೆ ಕೇಳ್ತಾರೆ, ಇಲ್ಲಾಂದ್ರೆ ಅಡ್ಡ ದುಡ್ಡು ಕೇಳ್ತಿರ್ತಾರೆ. 10,000 ಮರಿ ಇತ್ತಂದ್ರೆ 3,000 7,000 ಅಂತ ಕೇಳ್ತಿರ್ತಾರೆ. ಬೇಡ, 10,000 ಇತ್ತಂದ್ರೆ 9,000 ಹಿಂಗೆ ಕೇಳ್ಬೇಕಂತೇಳಿ ಈ ಚಾನಲ್ ಮಾಡಿರೋಣ, ಅವ್ರಿಗೆ ತಿಳಿಬೇಕಲ್ಲ ಅಂತ. ಹೆಂಗಣ್ಣ ಎಷ್ಟದ ಓಸಿವು? 10 ಮರಿಗಳ ಸಾಕಿದ್ದ ಅಣ್ಣ? ಹೆಂಗಣ್ಣ ರೇಟ್ ಹೆಂಗಂದಿರ?
25,000 ಹಂಗೆ ಹೇಳ
ಹೆಂಗೆ ಕೇಳ್ತಾರಣ್ಣ?
ಕೇಳ್ತಾರೆ.
ಹೆಂಗೆ ಕೇಳ್ತಾರಣ್ಣ ರೇಟು?
18,000 19,000 ಕೇಳ್ತಾರೆ.
18-19 ಸಾವಿರದಂಗೆ. ಅಂದ್ರೆ ಎಷ್ಟಕ್ಕೆ ಬಿಡ್ಬೇಕಂತ ಹೇಳಿದ್ರ ನೀನು? 20,000 ಬಂದ್ರೆ ಬಿಡೋರ, 22?
20,000 ಮೇಲೆ ಬಂದ್ರೆ ಬಿಡೋದು.
20,000 ಮೇಲ್ಗಡೆ ಬಂದ್ರೆ ಬಿಡೋರು. ಎಷ್ಟು, ಒಂದೆರಡು ವರ್ಷದವಣ್ಣ ಇವು?
ವರ್ಷದ ಆಗಿಲ್ಲ ಏನೋ.
ಇನ್ನೂ ವರ್ಷದಾಗಿಲ್ಲ ಅಣ್ಣ. ಭಾರಿ ಮೇಯ್ಸಿರಣ್ಣ ಹಂಗಾರೆ.
ಇಲ್ಲಿ ಯೂಟ್ಯೂಬ್
ತಳಿ ಮೈ ಹಾಂ ಯೂಟ್ಯೂಬಿಗೆ ಅಣ್ಣ.
ಅವರು
ಮುದುಗಲ್ಲ ಅಣ್ಣ ನಮ್ಮದು. ಮೈಲಾರಿ ತಳಿ ಅಣ್ಣ ನಾವು?
ಜವಾರಿ ಎಳಗ.
ಜವಾರಿ ತಳಿ ಎಳಗ.
ಓಹೋ,
ನೋಡಿ ವೀಕ್ಷಕರೇ, ಇಲ್ಲಿದಾವಲ್ಲ ಇವು ಎಳಗ ತಳಿಯ ಮರಿಗಳು. ಇವನ್ನ ಒಂದು ವರ್ಷ ಆಗಿಲ್ಲ ಅಂತ ಇವ್ರು ಸಾಕೊಂಡು. 20,000 ಮೇಲೆ ಬಂದರೆ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ, ಮನೆಗೆ ಹೋಯ್ತೀನಿ ಅಂತ ಹೇಳಿದ್ರು ಇಲ್ಲಿ ಮಾಲೀಕರು. ನೋಡ್ಕೊಳ್ಳಿ, ಟೋಟಲ್ 10 ಇದಾವೆ ಮರಿಗಳು.
ಹೆಂಗಣ್ಣ ಕೇಳ್ತಾರ? ಕೇಳ್ತಾರಣ್ಣ ಬಂದೆ. ಹೆಂಗೆ ಕೇಳ್ತಾರಣ್ಣ?
30, 20, 20ರ ಒಳಗೆ ಕೇಳ್ತಾರ.
30 20ರೊಳಗೆ ಕೇಳ್ತಾರ. ನೀವೆಷ್ಟಂದ್ರಣ್ಣ ರೇಟು?
36.
36,000. ಅಂದ್ರೆ ಎಷ್ಟಕ್ಕೆ ಬಿಡ್ಬೇಕಂತ ಅನ್ಕೊಂಡ್ರ ನೀವು?
32 ಬಂದ್ರೆ.
32 ಬಂದರೆ ಬಿಡ್ಬೇಕಂತ. ಎಷ್ಟು ನಾಲ್ಕಲ್ಲಿಗೆ ಐತಣ್ಣ? ಎಷ್ಟು 2 ವರ್ಷದಣ್ಣ?
ನಮ್ಮ ಹುಡುಗ ಕುರಿಗಾರ ಅಲ್ಲಿ.
ಹಾಂ ಹಾಂ. ಹೆಂಗಂತ ಯಜಮಾನ್ ರೇಟು?
26,000 ರೀ ಒಂದೊಂದು.
ಒಂದೊಂದು ರೀ.
ಒಂದು
ಬಿಡೋದು ಹೆಂಗ್ರಿ ರೇಟು?
ಕೊಡೋದು 24 ಆರು ಕೊಡ್ತೀನಿ,
24,000 ಹಂಗಾದ್ರೆ.
ಒಳಗಿಲ್ಲ.
ಒಳಗಡೆ ಇಲ್ಲ. ಎಷ್ಟು 2-2 ವರ್ಷದ್ರಿ?
ಹೇಳೋದು 26.
ಅಲ್ರಿ, 2-2 ವರ್ಷದ ಮರಿಗಳು?
ಹಾಂ, ಎರಡರಲ್ಲಿ ಐತೆ ಮರಿ.
ಎರಡು ಹಲ್ಲಿಗೆ. ಓಕೆ. ಕೆಂಗೂರಿ ತಳಿನಾ ಇವು?
ಹಾಂ, ತೆಂಗು ರೀ, ತೆಂಗು.
ಕೆಂಗೂರಿ. ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ, ಹಾಕ್ಬೋದಲ್ಲ ವಿಡಿಯೋ?
ಆಯ್ತು ಆಯ್ತು, ಹಾಕ್ರಿ, ಹಾಕ್ಬೋದು ಅದಕ್ಕೆ.
ಅಂದರೆ ರೇಟು ತಿಳಿಯಲ್ಲ ಮಂದಿಗಳಿಗೆ. ನೌಕರಿ ಮಾಡ್ತಿರೋರು ಏನಾದ್ರು ದೇವ್ರಿಗೆ ಮಾಡ್ತಿದ್ರೆ ಅಚಾನಕ್ ಬಂದು ಏನೋ ಯಾವ ರೀತಿ ಬೇಕಾದ್ರೆ ಯಾವ ರೀತಿ ಕೇಳಿಬಿಡ್ತಾರೆ ರೇಟು.
ಹಾಂ ಹಾಂ, ಅದೇ ಅದೇ ಕೇಳ್ಬಿಡ್ತಾರೆ ಹೌದು. ಹಂಗೆ ಬಂದ ಗೊತ್ತಿಲ್ದಾರ ಬಂದು ಬಿದ್ದು ಹಿಂದಗಡೆ ಬದುಕು ಮಾರಲ್ಲ, ಹಂಗೆ ಆಗ್ಬಿಡುತ್ತೆ.
ಹಾಂ ಹಾಂ. ಈಗ 15,000 ಮರಿ ಇತ್ತಂದ್ರೂ 10,000ಕ್ಕೆ ಹಂಗೆ ಕೇಳ್ತಾರೆ.
ಹಾಂ, ಹೆಂಗೆ ಕೇಳ್ತಾರೆ. ಮತ್ತು ಒಂದು 20 ಮಾರಿದ್ರೆ 25ಕ್ಕೆ ಹೋದ್ ಬಿಡ್ತಾರೆ ಗೊತ್ತಿಲ್ದಾರ, ಹಂಗೇನು ಮಾಡ್ತಾರೆ.
ಅದಕ್ಕೆ ಹಾಂ ಹಂಗಾಗ್ಬಿಡ್ತೈತೆ. ಅದಕ್ಕೆ ಕರೆಕ್ಟಾಗಿ ರೇಟ್ ತಿಳಿಸ್ಬೇಕಂತ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಣ್ಣ.
ಅದೇ ಅವ್ರ ರೇಟ್ ನಾವು ಹೇಳಿದ ರೇಟ್ ಕೇಳಿದ್ರೆ ಅವ್ರಿಗೆ ನಮ್ಗೆ 2,000 3,000ದಾಗ ಪರ್ಕಿದ್ರೆ ಬಗೆಹರ್ದು ಬಿಡ್ತಾರೆ.
ಹಾಂ ಅಣ್ಣ,
ದೂರ ನಾವು ದೂರ ಇದೆ ಅವ್ರು ರೆಡಿ ಕೇಳಿದ್ರೆ ಬಗೆಹರಿಲ್ಲ.
ಹಂಗೈತೆ ಅಣ್ಣ. ಅಂದ್ರೆ ಅವ್ರು ತಿಳಿಯಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿದ್ದಣ್ಣ.
ಅದೇ ಒಳ್ಳೇದಾಯ್ತು.
ಹೆಂಗೆ ಕೇಳ್ತಾರಣ್ಣ? ಎಷ್ಟು ಕೇಳ್ಯಾರಣ್ಣ?
16 ಕೇಳ್ಯಾರಣ್ಣ.
ನೀನು ಎಷ್ಟಂದಣ್ಣ ರೇಟು?
ನಾನು 17ಕ್ಕೆ ಬಿಡ್ತೀನಿ.
17,000ಕ್ಕೆ. ಎಷ್ಟು ಎರಡಲ್ಲಾಗೈತಣ್ಣ?
16,000, 16,000 ಆದ್ರೆ ಹಾಕ್ಯಂಡ್ ಹೋಗ. 16 ಆದ್ರೆ ಹಾಕ್ಯಂಡ್ ಹೋಗಿ ಹಿಂಗೆ
16 ಇಲ್ಲ, 16ಕ್ಕೆ ಹೆಂಗೆ ಹಾಕ್ಲಿ? 12 ಕೊಡು. ಒಂದು ಎಕರೆ ಮ್ಯಾಲ 100 ರೂಪಾಯಿ ಕೊಡುತ್ತ ನೋಡಿ.
100 ರೂಪಾಯಿ ಅದಕ್ಕೆ ತರ ಕೊಡ್ತೇನ?
ಚಾ ಬಸ್ ಸೇರ್ಸಾಕತ್ತೆ.
ಅಲ್ಲಿ ಮಗಳಿಗೆ ಚಾ ಕುಡಿಯಕ್.
ಎದ್ದೇಳೋದು ಅದು ಇಲ್ಲ ಯೂಟ್ಯೂಬ್ ಅಣ್ಣ.
ಬೇಕಾ?
ಎಷ್ಟು ತೊಗೊಂಡಿರಣ್ಣ? ಎಷ್ಟಣ್ಣ ಇದು?
25.
25,000. ಎಷ್ಟು ಎರಡಲ್ಲಿಗೆ ಐತಣ್ಣ? ನಾಲ್ಕಲ್ಲಿಗ?
ನಾಲ್ಕಲ್ಲಿ.
ನಾಲ್ಕಲ್ಲಿಗೆ. ಏನು ಸಾಕಾಗಣ ಏನು ಕುರಿ ಮೇಲೆ?
ಸಾಕ.
ಹಾಂ. ಹೆಂಗಣ್ಣ ಕೇಳ್ತಾರಣ್ಣ?
ಹಾ, ಕೇಳ್ತಾರಪ್ಪ.
ಹೆಂಗೆ ಕೇಳ್ತಾರಣ್ಣ ಸೌಕರ?
ಹನ್ನೊಂದ್ರ ಕೇಳ್ತಾರ, ಹನ್ನೊಂದ್ರಾಗ.
ಆನಂದ್ರಂಗ. ನೀನು ಎಟ್ಟಂದಣ್ಣ ರೇಟು? 13,000. ಮೂರು ಕೇಳ್ತಾರಣ್ಣ?
ಹೆಂಗ್ ಕೊಟ್ರಾ? ಕೊಟ್ರಾ?
ಕೊಟ್ವಿ.
ಎಷ್ಟಂಗ ಜೋಡಿ?
19.5.
19.5. ಏನಣ್ಣ ಕೇಳಾರಣ್ಣ?
ಹಾಂ, ಕೇಳ.
ಎಷ್ಟು ಕೇಳಾರಣ್ಣ?
38 ಹೇಳಿವಣ್ಣ.
ಅವ್ರು ಎಷ್ಟು ಕೇಳಿದಾರಣ್ಣ ರೇಟು?
ಅವರು 30 ಥರ ಕೇಳ.
30,000 ತನಕ ಕೇಳ. ಎಷ್ಟಕ್ಕೆ ಬಂದ್ರೆ ಬಿಡ್ಬೇಕಂತ ಕೊಂಡ್ರಣ್ಣ ನೀವು ಇವಾಗ?
ಅವ 36 ಥರ ಬಿಡು.
36 ಅಂದ್ರೆ ಬಿಡೋರು. ಎಷ್ಟು ನಾಲ್ಕಲ್ಲಿಗೆ ಐತಣ್ಣ?
ಬಾಯಿ ಗುಡಿ ಐತೆ.
ಬಾಯಿ ಗುಡಿ ಐತಣ್ಣ.
ಕೇಳಿಕ್ಕಿಂತ ಕಡಿಮೆ ಕೊಟ್ರೆ ನಾವು ಅದು ಹಿಡ್ಕೊಂಡು ಹಿಡ್ಕೊಂಡು ನಿಂತಿದ್ದಾರೆ, ಏನು ಹೇಳೋದು?
ಹೆಂಗೆ ಹೇಳಿದ್ ಕಡ್ದ ಕೇಳ್ತಾರಣ್ಣ ಬಂದೆ.
ಕೇಳ್ತಾರ.
ಹೆಂಗೆ ಕೇಳ್ತಾರೆ ಯಜಮಾನ?
20,000 ಕೇಳ.
20,000. ನೀವೆಷ್ಟಂದ್ರೆ ಯಜಮಾನ?
ನಾವು 25.
25,000. ಎಷ್ಟಕ್ಕೆ ಬಂದ್ರೆ ಬಿಡ್ಕೋಬೇಕಂದ್ರೆ ಇವಾಗ?
22, 25.
ಯಾವ ಕೆಂಗುರಿನಾ ಇದು? ಎಷ್ಟು ಎರಡಲ್ಲಿಗೆ ಐತೆ ಯಜಮಾನ?
ನಾಲ್ಕಲ್ಲಿ.
ನಾಲ್ಕಲ್ಲಿಗೆ.
ಏನಣ್ಣ ಕೇಳ್ತಾರಾ? ಹೆಂಗೆ ಕೇಳ್ಯಾರಣ್ಣ ಜೋಡಿ?
22 ಕೇಳ್ತಾರ.
22ಕ್ಕ. ನಿಮ್ಮಣ್ಣ ಇವು ಹೆಂಗಂದಣ್ಣ ಜೋಡಿ?
ಜೋಡಿ 55.
ಹೆಂಗೆ ಕೇಳ್ತಾರಣ್ಣ ರೇಟು?
38 40 ಮಟ್ಟ ಕೇಳ.
38 40 ಮಟ್ಟ ಕೇಳ್ಯಾರಣ್ಣ. ಯಾವ ತಳಿ ಅಣ್ಣ ಇವು?
ಗೊತ್ತಿಲ್ಲ ನಾನು.
ಇದು ಮೈಲಾರಿ ಇರ್ಬೇಕು ಅನ್ಸುತ್ತೆ, ವೈಟ್ ಐತಲ್ಲ ಮಲೇರ್. ಹೆಂಗಣ್ಣ ಯಾರು ಹಲ್ಲು ಮಾಡ್ಯಾವ?
ಎರಡು ಎರಡಲ್ಲ.
ಎರಡು ಎರಡು ಹಲ್ಲು. ಎಷ್ಟು, ಒಂದೆರಡು ವರ್ಷದಿರೋ ನೀವು?
ಒಂದು ದೀಡ್ ವರ್ಷದ್ದು ಇದೆ.
1.5 ವರ್ಷದ್ದು. ಅಂದ್ರೆ ಎಷ್ಟಕ್ಕೆ ಬಂದರೆ ಬಿಡ್ಬೇಕಂತಣ್ಣ ನೀವು ಲಾಸ್ಟ್ ಇವಾಗ?
ನಾವು 41 ಹಿಂಗೆ ಬಂದ್ರೆ ಬಿಡ್ಬೇಕಂದ್, 41 42.
41 41 42 ಸಾವಿರ ಬಂದರೆ ಬಿಡೋರು.
ಇವ್ರು ಕೇಳ್ತಾರೆ.
ಇವರೇ ಕೇಳ್ತಾರ ಅಣ್ಣ ಅವರು. ಇದ ಯೂಟ್ಯೂಬಿಗೆ ಹಾಕಣ ವಿಡಿಯೋ, ಯಾವ ಯಾವ ಸಂತೆಲಿ ಯಾವ ರೇಟ್ ಇರ್ತಂತೇಳಿ ಮಂದಿಗೆ ಗೊತ್ತಾಗಿರಲ್ಲ, ಅದಕ್ಕೆ ತಿಳಿಸ್ಕೊಡಕಂತೇಳಿ ಮಾಡಿದ್ದಣ್ಣ.
ಸರಿ ಸರಿ. ಹಾಂ,
ಯೂಟ್ಯೂಬಿಗೆ ಹಾಕಲ್ಲ, ನಡೀತಣ್ಣ ಹಾಕಿದ್ರೆ?
ಏ ಹಾಕಣ ಅದಕ್ಕೇನು. ನಾವೇನು ಯಾವ್ದಾರ ಏನಾರು ಮಾಡಿವ ನಾನು, ನಾವು ವ್ಯಾಪಾರ ಹೇಳಿ.
ಇಲ್ಲಣ್ಣ, ಕೇಳ್ಬೇಕಲ್ಲ ಅಣ್ಣ ಅದಕ್ಕೆ.
ಏ ಹಂಗೇನಿಲ್ಲ.
ಇಲ್ಲಿ ನೋಡಿ ವೀಕ್ಷಕರೇ, ಈ ರೀತಿ ಲೋಡ್ ಮಾಡ್ತಾರೆ ಮರಿಗಳನ್ನು, ಎತ್ತಿ ಒಳಗಾಕ್ಬಿಡ್ತಾರೆ. ವೀಕ್ಷಕರೇ, ಇನ್ನಿತರ ಯಾವುದೇ ರೀತಿಯ ಸಂತೆಗಳಿರ್ತಾರಲ್ಲ, ಅಂದರೆ ಕುರಿಗಳ ಸಂತೆ ಇರಲಿ, ಯಾವುದೇ ಆಡು ಮರಿಗಳ ಸಂತೆ ಇರಲಿ, ಯಾವುದೇ ಒಂದು ಸಂತೆಗಳ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಆ ಸಂತೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಬರೋ ಟ್ರೈ ನಾನು ಮಾಡ್ತೀನಿ, ಓಕೆನಾ? ಸ್ವಲ್ಪ ಲೇಟ್ ಆದ್ರೂ ಆ ಸಂತೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ಕಮೆಂಟ್ ಬಾಕ್ಸ್ ನಿಮಗೋಸ್ಕರ ಕಾಯ್ತಿದೆ, ಯಾವ ಸಂತೆಗಳ ವೀಡಿಯೋ ಬೇಕು ನಿಮಗೆ, ಮತ್ತು ಯಾವ ರೀತಿಯ ಮರಿಗಳ ವೀಡಿಯೋ ಬೇಕು, ಮತ್ತು ಆಡುಗಳ ಮರಿ ವೀಡಿಯೋ ಬೇಕು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಅಲ್ಲಿಗೆ ಹೋಗ್ಬಿಟ್ಟು ಆ ಸಂತೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬರ್ತೀನಿ, ಓಕೆನಾ?
ಹೆಂಗೆ ಹೇಳ್ದೆ?
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಇವತ್ತಿನ ವಿಡಿಯೋ ಒಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೋಸ್ಕರ ತಮಗೆಲ್ಲರಿಗೂ ಧನ್ಯವಾದಗಳು.